ಆಯ್ತೇನಪ್ಪ ನಿನ್ನ ಅಡುಗೆ ಇವತ್ತು?
ಹೌದು, ಬನ್ನಿ ನೋಡಿ, ಚಿಕನ್ ಸಾಂಬಾರ್ ಮಾಡಿದ್ದೀನಿ. ಚಂದ ಉಂಟಾ?
ಚೆನ್ನಾಗೇನೋ ಕಾಣಿಸ್ತಾ ಇದೆ, ತಿಂದ್ಮೇಲೆ ಹೇಳ್ತೀನಿ ಹೇಗಿದೆ ಅಂತ.
ತಿನ್ನೋದಕ್ಕೂ ಸಕ್ಕತ್ತಾಗೇ ಇದೆ. ಮಸಾಲ ಮಾಡೋದಕ್ಕೆ ಎರಡು ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ. ಇದು ಒಗ್ಗರಣೆ ಮಾಡೋದಕ್ಕೆ ಶುಂಠಿ ತಗೊಂಡಿದ್ದೀನಿ, ಒಂದು ಎರಡು ಗೆಡ್ಡೆ ಬೆಳ್ಳುಳ್ಳಿ ತಗೊಂಡಿದ್ದೀನಿ, ಮತ್ತು ಇದು ಡ್ರೈ ಸ್ಪೈಸಸ್ ತಗೊಂಡಿದ್ದೀನಿ, ಕೊತ್ತಂಬರಿ ಮತ್ತು ಪುದೀನ ತಗೊಂಡಿದ್ದೀನಿ, ಗರಂ ಮಸಾಲ, ಚಿಕನ್ ಮಸಾಲ, ಉಪ್ಪು ತಗೊಂಡಿದ್ದೀನಿ, ಒಂದು ಕಪ್ ತೆಂಗಿನ ತುರಿ ತಗೊಂಡಿದ್ದೀನಿ, ಖಾರದ ಪುಡಿ, ಧನಿಯಾ ಪುಡಿ. ಈ ಥರ ಒಂದ್ಸಲ ಡಿಫ್ರೆಂಟಾಗಿ ಮಾಡುವ ಅಂತ ಈ ಸಲ ತೆಂಗಿನಕಾಯಿ ಪೀಸಸ್ನ ಹುರಿದು ಇಟ್ಕೊಂಡಿದ್ದೀನಿ. ಈ ಥರ ಮಾಡಿದ್ರೆ ತುಂಬ ಸಖತ್ತಾಗಿ ಬರುತ್ತೆ. ಮುಂಚೆ ಎಲ್ಲ ನಮ್ಮ ಅಮ್ಮವ್ರು ಮಾಡೋರು ಗೊತ್ತಾ, ಹಳ್ಳಿ ಕಡೆ, ಆ ಥರ ಮಾಡಿದ್ರೆ ಸಖತ್ತಾಗಿ ಬರುತ್ತೆ. ಈ ಸಲ ಒಂದ್ಸಲ ಟ್ರೈ ಮಾಡುವ ಅಂತ ಮಾಡ್ತಾ ಇದ್ದೀನಿ.
ನಮ್ಮಮ್ಮ ಕೂಡ ಮಾಡುತ್ತಿದೆ ಥರ ಅವಾಗವಾಗ ಮಾಡೋದು, ಈಗೇನು ಮಾಡ್ತಾ ಇಲ್ಲ ಜಾಸ್ತಿ.
ಓಕೆ ಓಕೆ ಮತ್ತು ಚಿಕನ್ ತಗೊಂಡಿದ್ದೀನಿ, ಮೊಟ್ಟೆ ಕೋಳಿ ತಗೊಂಡಿದ್ದೀನಿ, ಫಾರಮ್ ಕೋಳಿ, ಎಗ್ಗು ಮತ್ತು ಚಿಕನ್ನು ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಹೇಗೆ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ.
Okay, next process.
ಮಸಾಲೆ ಐಟಮ್ ಎಲ್ಲ ಹುರ್ಕೊಳೋದಕ್ಕೆ ಒಂದು ಕಡಾಯಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಆಯಿಲ್ ಹಾಕ್ಕೊಂಡು ಇವಾಗ ಹೆಚ್ಚಿಟ್ಟಿರೋ ಆನಿಯನ್ನ ಹಾಕೋತಾ ಇದ್ದೀನಿ, ಶುಂಠಿ ಬೆಳ್ಳುಳ್ಳಿನ ಹಾಕೋತಾ ಇದ್ದೀನಿ. ಒಂದ್ಸಲ ಇವಾಗ ಫ್ರೈ ಮಾಡುವ ಈ ಥರ. ಇವಾಗ ಡ್ರೈ ಸ್ಪೈಸಸನ್ನು ಹಾಕೋತಾ ಇದ್ದೀನಿ. ಜಾಸ್ತಿ ಹುರಿಯೋದೇನು ಬೇಡ, ಲೈಟಾಗಿ ಸ್ವಲ್ಪ ಹಾಗೆ ಬೆಚ್ಚಗೆ ಮಾಡ್ಕೊಂಡ್ರೆ ಸಾಕು. ಈ ಥರ ಮಸಾಲೆನ ಹುರಿದು ಮಾಡಿದ್ರೆ ಗ್ಯಾಸ್ಟ್ರಿಕ್ ಆಗೋದಿಲ್ಲ, ಅದೊಂದು ಬೆನಿಫಿಟ್ ಇರುತ್ತೆ. ಮತ್ತು ಹಸಿ ವಾಸನೆ ಎಲ್ಲ ಹೋಗ್ಬಿಡುತ್ತಲ್ವ, ಸಾಂಬಾರು ಕೂಡ ಟೇಸ್ಟಾಗಿರುತ್ತೆ. ಸೊ ಹಾಗೆ ಹೆಚ್ಚಿರೋ ಒಂದು ಟೊಮೆಟೊನ ಹಾಕೋತಾ ಇದ್ದೀನಿ. ಕೊತ್ತಂಬರಿ ಮತ್ತು ಪುದೀನ ಸೊಪ್ಪು ತಗೊಂಡಿದ್ನಲ್ವಾ, ಅದು ಹಾಕೋತಾ ಇದ್ದೀನಿ.
Okay.
ಇವಾಗ ಒಂದು ಕಪ್ ತೆಂಗಿನಕಾಯಿ ಹಾಕೋತಾ ಇದ್ದೀನಿ. ಮಸಾಲ ಹುರ್ಕೊಂಡಿದ್ದಾಯಿತು. ಇವಾಗ ಇದನ್ನು ಕಂಪ್ಲೀಟಾಗಿ ಕೂಲ್ ಆಗೋದಕ್ಕೆ ಬಿಡಬೇಕು, ಸೈಡಿಗೆ ಎತ್ತಿಟ್ಕೊಂಡ್ಬಿಡುವ. ನೆಕ್ಸ್ಟ್ ಇವಾಗ ಮಸಾಲ ರುಬ್ಬೋದಕ್ಕೆ ಆಲ್ರೆಡಿ ಫ್ರೈ ಮಾಡಿದ್ನಲ್ವ ಮಸಾಲ, ಅದನ್ನು ಮಿಕ್ಸರ್ ಜಾರಿಗೆ ಸೇರಿಸ್ಕೊತಾ ಇದ್ದೀನಿ.
ಹ್ಞೂ
ಹಾಕಿ ಸ್ವಲ್ಪ ವಾಟರ್ ಹಾಕ್ಕೊಂಡು ನೀಟಾಗಿ ಪೇಸ್ಟ್ ಮಾಡ್ಕೋಬೇಕು, ಆಯಿತಾ?
ಓಕೆ, ಮಾಡು.
ನೀವು ಮಾಡ್ಕೊಡ್ಬೋದಲ್ವಾ? ಎಲ್ಲ ವೈಫ್ ಹತ್ರನೇ ಕೆಲಸ ಮಾಡಿಸ್ತೀರಲ್ಲ, ನೀವೇನು ಹೆಲ್ಪ್ ಮಾಡಂಗಿಲ್ವಾ? ಹಾಂ,
ಹೆಣ್ಮಕ್ಳು ಮಾಡಿದ್ರೆ ರುಚಿ ಬರೋದು, ಗಂಡು ಮಕ್ಳು ಮಾಡಿದ್ರೆ ರುಚಿ ಬರಲ್ಲ.
ಮಸಾಲ ಮಾಡಿದ್ದಾಯಿತು ನೋಡಿ. ಈ ಥರ ಫೈನ್ ಪೇಸ್ಟ್ ಮಾಡ್ಕೋಬೇಕು, ಆಯಿತಾ?
ಓಕೆ
ಮಾಡೋದಕ್ಕೆ ಒಂದು ಕುಕ್ಕರ್ ಇಟ್ಕೊಂಡಿದ್ದೀನಿ.
ಓಕೆ
ಸ್ವಲ್ಪ ಆಯಿಲ್ ಹಾಕೋತಾ ಇದ್ದೀನಿ.
ಓಕೆ
ನಾನು ಬಳಸ್ತಾ ಇರೋದು ಕೋಕೋನಟ್ ಆಯಿಲ್, ಆಯಿತಾ?
ಓಕೆ
ಇವಾಗ ಆನಿಯನ್ ಕಟ್ ಮಾಡಿದ್ನಲ್ವ ಆವಾಗಲೇ, ಆನೆ ಆನಿಯನ್ ಹಾಕೋತಾ ಇದ್ದೀನಿ.
ಓಕೆ
ನೋಡಿದ್ರಾ
ನೋಡ್ತಾ ಇದ್ದೀನಿ. ಹಾಂ,
ಇರುತ್ತಲ್ವಾ, ಫ್ಯಾಟ್ ಹಾಕೋತಾ ಇದ್ದೀನಿ. ಇವಾಗ ಹಿಂಗೆ ಹಾಕಿದ್ರೆ ಏನಾಗುತ್ತೆ ಅಂದರೆ ಅದೆಲ್ಲ ಆಯಿಲ್ ಬಿಚ್ಕೊಳತ್ತೆ. ಫ್ಯಾಟ್ ನೋಡ್ತಾ ಇದ್ದೀನಿ. ಸ್ವಲ್ಪ ಹಳದಿ ಪೌಡರ್ನ ಹಾಕೋತಾ ಇದ್ದೀನಿ. ಅದೇ ಚಿಕನ್ನಲ್ಲಿ ಸ್ಮೆಲ್ಲೆಲ್ಲ ಬರೋದಿಲ್ಲ, ನೀಟಾಗಿ ಇದಾಗತ್ತೆ. ಹೊಲಸಿನ ಅಂಶ ಏನಾದರೂ ಇದ್ದರೆ ಹೋಗತ್ತೆ ಅಂತ ಹಾಕೋತಾ ಇದ್ದೀನಿ, ಓಕೆನಾ?
ಓಕೆ
ನೆಕ್ಸ್ಟ್ ಇವಾಗ ಆಲ್ರೆಡಿ ತೊಳೆದಿರೋ ಚಿಕನ್ ಹಾಕೋತಾ ಇದ್ದೀನಿ.
ಓಕೆ, ಹಾಕ್ಕೊಳ್ಳಿ.
ಇದಾಗೋ ಥರ ನೀಟಾಗಿ ತಿರುಗಿಸ್ಕೊಳ್ಳೋಣ, ಆಯಿತಾ?
ಓಕೆ, ಹೇಳು.
ಇವಾಗ ಸ್ವಲ್ಪ ಸಾಲ್ಟ್ ಹಾಕೋತಾ ಇದ್ದೀನಿ. ನೋಡಿದ್ರ ಯಜಮಾನ್ರೆ, ನೀರೆಲ್ಲ ಕಂಪ್ಲೀಟಾಗಿ ಬಿಚ್ಕೊಂಡಿದೆ ನೋಡಿ. ಇವಾಗ ಆಯಿಲ್ ಬಿಡ್ತಾ ಇದೆ, ಆಯಿತಾ?
ಇನ್ನು ಕೆಳಗಿದೆ.
ಅದು ನೀರೆಲ್ಲ ಆಯಿಲ್, ಅದು ಫ್ಯಾಟ್ ಆಯಿಲ್, ಚಿಕನಲ್ಲಿ ಇರುತ್ತಲ್ವಾ ಫ್ಯಾಟು, ಅದು fat oil.
Okay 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 next.
ಇವಾಗ ಸ್ಪೂನ್ ಚಿಕನ್ ಮಸಾಲ ಹಾಕೋತಾ ಇದ್ದೀನಿ.
Okay
Then garam masala.
okay
ಇವಾಗ ಖಾರದ ಪುಡಿ ಹಾಕೋತಾ ಇದ್ದೀನಿ.
okay,
One one and half spoon ಹಾಕೋತಾ ಇದ್ದೀನಿ.
ಸಾಕು ಅನ್ಸುತ್ತಪ್ಪ.
ಇಲ್ಲ ಇಲ್ಲ ಇಲ್ಲ
ಈ ಸಾಕು ಸಾಕು ಸಾಕು. ಫುಲ್ಲು ಸ್ಪೈಸಿ ಚಿಕನ್ ಸಾಂಬಾರು ಆಗುತ್ತೆ ಇವತ್ತು ಹಂಗಾರೆ.
ಇಲ್ಲ, ಚೆನ್ನಾಗಿ ಬರುತ್ತೆ. ಧನಿಯಾ ಪುಡಿ
ಓಕೆ ಓಕೆ,
ಸ್ವಲ್ಪ, ಓಕೆನಾ?
ಈಗೇನು ರುಬ್ಬಿರೋ ಮಸಾಲೆ ಹಾಕ್ಬೇಕಾ ಇದಾದಮೇಲೆ?
ಇಲ್ಲ ಇಲ್ಲ, ಇವಾಗ ಇದನ್ನು ನೀಟಾಗಿ ತಿರುಗಿಸ್ಕೊಳುವ.
Okay
ತಿರುಗಿಸ್ಕೊಂಡು ಚಿಕನ್ಗೆಲ್ಲ ಮಸಾಲೆ ಹಿಡಿಯುತ್ತಲ್ವಾ, ಅದಾದಮೇಲೆ ನಾವು ಹಸಿ ಮಸಾಲೆ ರುಬ್ಕೊಂಡಿದ್ವಿ ನೋಡಿ, ಅದನ್ನು ಹಾಕ್ಕೋಬೇಕು.
okay okay ಓಕೆ ಓಕೆ
ನಾವೆಲ್ಲ ಮೆಷರ್ಮೆಂಟಲ್ಲಿ ಹಾಕ್ತೀವಿ ಸ್ಪೂನಲ್ಲೆಲ್ಲ.
okay.
ಅಮ್ಮಂದ್ರೆಲ್ಲ ಮಾಡುವಾಗ ಅವ್ರು ಹಂಗೆ ಕಣ್ಣಲ್ಲಿ ಹಾಕ್ತಾರೆ ಗೊತ್ತಾ, ಅವ್ರಿಗೆ ಯಾವ ಮೆಷರ್ಮೆಂಟು ಬೇಡ, ಪರ್ಫೆಕ್ಟಾಗಿ ಹಾಕಿರ್ತಾರಲ್ವ.
ಅವರೆಲ್ಲ ಎಕ್ಸ್ಪೀರಿಯನ್ಸ್ ಇರುತ್ತೆ, ನಿಮಗೂ ಹೋಗ್ತಾ ಹೋಗ್ತಾ ಎಕ್ಸ್ಪೀರಿಯನ್ಸ್ ಆಗುತ್ತೆ. ಈ ಎಕ್ಸ್ಪೀರಿಯನ್ಸ್ ಬರೋಕ್ಕಿಂತ ಮುಂಚೆ ಏನು ಮಾಡಬೇಕು, ನಾವು ಸ್ಪೂನಾಗಿ ಹಾಕೊಂಡು ಎಕ್ಸ್ಪೀರಿಯನ್ಸ್ ತಗೋಬೇಕು.
ಹೌದಾ? ಓ ಹಂಗಂತೀರಾ? ಓಕೆ ಓಕೆ.
ಹೌದು
ಮನೇಲೂ ಅಮ್ಮ ಹಂಗೆ ಮಾಡ್ತಾರಲ್ವಾ?
ಹೌದೌದು. ಏನು ಸಕ್ಕತ್ತಾಗಿ ಕಾಣಿಸ್ತಿದೆ ನೋಡೋಕ್ಕೆ, ಹಿಂಗೆ ತಿನ್ನಬೇಕು ಅನಿಸುತ್ತೆ. ಏನು ಮಾಡ್ತೆ, ಇನ್ನೂ ಬಾಯಲ್ಲೇ ಆಗಿಲ್ವಲ್ಲ.
ತಿನ್ನುವ ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೆ, ಇವಾಗ ಇನ್ನು ಸ್ವಲ್ಪ ಉಪ್ಪು ಹಾಕೋತಾ ಇದ್ದೀನಿ, ಆಯಿತಾ?
ಓಕೆ
ಇವಾಗ ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ನಿಮಿಷ ಬಿಡುವಾಯಿತು, ನೀಟಾಗಿ ಇದಾಗಲಿ ಎಲ್ಲ ಕಡೆ ಮಸಾಲೆ ಹಿಡೀಲಿ ಚಿಕನ್ಗೆಲ್ಲ.
ಓಕೆ ಓಕೆ.
ನಿಮಿಷ ಸಾಕು, ತುಂಬ ಹೊತ್ತು ಬಿಡಬಾರ್ದು. ತುಂಬ ಹೊತ್ತು ಬಿಟ್ಟರೆ ಏನಾಗುತ್ತೆ, ತಳ ಹಿಡಿದ್ಬಿಡುತ್ತೆ, ಆಯಿತಾ? ಒಂದೆರಡು ನಿಮಿಷ ಬಿಡಬೇಕಷ್ಟೆ.
ಓಕೆ
ಇವಾಗ ರುಬ್ಬಿರೋ ಮಸಾಲಾನ ಹಾಕೋಣ.
ಓಕೆ, ಹಾಕ್ಕೊಡಿ.
ಇವಾಗ ರುಬ್ಬಿರೋ ಮಸಾಲಾನ ಹಾಕೋತಾ ಇದ್ದೀನಿ, ಓಕೆನಾ?
ಹ್ಞೂ, ಹಾಕಿ.
ನೀಟಾಗಿ ಮಿಕ್ಸ್ ಮಾಡುವ.
ಮಿಕ್ಸ್ ಮಿಕ್ಸ್ ಮಾಡಿದ್ಮೇಲೆ ಏನು ವಾಟ್ರ್ ಹಾಕೋಬೇಕಾ ಈಗ?
ಹೌದು, ಇವಾಗ ಮಿಕ್ಸಿ ಜಾರಲ್ಲಿರುತ್ತಲ್ವಾ, ಸ್ವಲ್ಪ ಮಸಾಲೆ ಎಲ್ಲ ಹಿಡ್ದಿರುತ್ತಲ್ವ, ಅದರಲ್ಲಿರುತ್ತಲ್ವಾ, ಅದಕ್ಕೆ ಸ್ವಲ್ಪ ನೀರು ಹಾಕಿ ಅಲ್ಲಾಡ್ಸಿ ಹಾಕ್ಬಿಡುವ, ವೇಸ್ಟ್ ಮಾಡಬಾರ್ದು.
ಓಕೆ ಓಕೆ, ಏನು ವೇಸ್ಟ್ ಮಾಡಬಾರ್ದು ಅಂತ ಫಸ್ಟೇ ಪ್ರಿಪೇರ್ ಆಗಿಬಿಟ್ಟಿದ್ರೆ ಹಂಗಾರೆ.
ಹೌದು, ಇವಾಗ ಇದನ್ನು ಹಾಕುವ ಇದರಲ್ಲಿ, ಆಯಿತಾ?
ಓಕೆ
ಹಾಕಿ ಮಿಕ್ಸ್ ಮಾಡಿ ಒಂದೆರಡು ನಿಮಿಷ ಕುದಿಯೋದಕ್ಕೆ ಬಿಡೋಣ, ಆಯಿತಾ?
ಓಕೆ,
ನೀಟಾಗಿ ಇದೆಲ್ಲ ಕುದ್ದಾದ್ಮೇಲೆ ನಮಗೆ ನಮಗೆ ಸ್ವಲ್ಪ ಸಾಂಬಾರು ತಿಕ್ಕಾಗಿದ್ರೆ ಇಷ್ಟ ಅಲ್ವಾ, ಸ್ವಲ್ಪ ವಾಟರ್ ಕಡಿಮೆ ಹಾಕೋಣ.
ಹೌದು.
ಇವತ್ತು ಹಾಂ ಕುದಿಯೋಕೆ ಬಿಡ್ಬೇಕು.
ಓಕೆ, ಈಗ ಕುದಿಯಕ್ಕೆ ಬಿಡ್ಬೇಕಾ ಇದನ್ನ?
ಇವಾಗ ಒಂದೆರಡು ನಿಮಿಷ ಕುದ್ಬಿಡ್ಲಿ ಇದು, ಆಮೇಲೆ ವಾಟರ್ ಹಾಕೋಣ.
ಓಕೆ ಓಕೆ
ಇವಾಗ ಕಾಯಿ ನೋಡಿದ್ರೆ ಯಜಮಾನ್ರೆ ಕುದೀತಾ ಇದೆ, ಆಯಿತಾ?
ಓಕೆ,
ಇವಾಗ ವಾಟರ್ ಹಾಕೋಣವ. ನಾನು ವಾಟರ್ ಹಾಕೊಂಡಿದ್ದೀನಿ ಇವಾಗ,
ಹ್ಞೂ, ಓಕೆ, ಹಾಕ್ಕೊಡಿ. ಹ್ಞೂ, ತಿರುಗಿಸಿ.
ಸಾಕು. ಕುದ್ಮೇಲೆ
ಹಾಂ,
ಸ್ವಲ್ಪ ವಾಟರ್ ಕಡಿಮೆ ಆಗತ್ತೆ, ಆಯಿತಾ?
ಹೌದಾ?
ಹಾಂ, ನಿಮಗೆ ಏನು ನಿಮ್ಗೆ ಎಷ್ಟು ಸಾಂಬಾರು ಬೇಕೋ ಅದಕ್ಕಿಂತ ಒಂದು ಹಾಫ್ ಗ್ಲಾಸು ಅಥವಾ ಒಂದು ಗ್ಲಾಸ್ ವಾಟರ್ ಜಾಸ್ತಿ ಹಾಕ್ಕೋಬೇಕಾಗತ್ತೆ.
ಓಕೆ ಓಕೆ, ಈ ಕನ್ಸಿಸ್ಟೆನ್ಸಿಲಿ ಇರಬೇಕಾ?
ನೋಡಿ, ನಮಗಿದೆ ಇದ್ರೆ ತಾನೇ ಚಂದ ಅನಿಸುತ್ತೆ.
ಕುದ್ಮ
ನೋಡಿ, ಚಿಕನ್ನಲ್ಲಿ ಇದ್ದಿತ್ತಲ್ವ ಫ್ಯಾಟ್ ಆಯಿಲು, ಈ ಥರ ತೇಲ್ತಾ ಇದೆ. ನಾನು ಹಾಕಿದ ಆಯಿಲ್ ಸ್ವಲ್ಪನೇ ಹಾಕಿದ್ದೆ, ಬಟ್ ಚಿಕನ್ ಆಯಿಲ್ ಈ ಥರ ತೇಲ್ತಾ ಇದೆ.
ಓಕೆ
ಸ್ವಲ್ಪ ಕುದಿ ಬರಲಿ, ಕುದಿ ಬಂದಮೇಲೆ ಒಂದ್ಸಲ ಉಪ್ಪು ಖಾರ ಎಲ್ಲ ನೋಡ್ಬಿಡುವಲ್ಲ, ಫೈನಲಾಗಿ ನೋಡಿ ಹಾಕೊಂಡ್ರೆ ಆಯಿತು.
ಹಾಕು. ಓಕೆ
ಮತ್ತು ಇವಾಗ ಕುದಿ ಬರೋಕ್ಕೆ ಬಿಟ್ಬಿಡುವ.
ಓಕೆ
ನೋಡಿ, ಚೆನ್ನಾಗಿ ಕುದಿ ಬರ್ತಾ ಇದೆ ಸಾಂಬಾರು.
ಓಕೆ,
ಇವಾಗ ಕಾಯಿ ಪೀಸಸ್ನ ಹಾಕ್ಕೊಳುವ. ಕಾಯಿ ಪೀಸಸ್ ಹುರಿದಿಟ್ಕೊಂಡಿದ್ವಲ್ಲ, ಅದನ್ನು ಹಾಕ್ಕೊಳುವ.
ಹಾಂ,
ಹಾಕ್ಕೊಂಡು ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡಿ
ಎಷ್ಟು ವಿಸಲ್ ಹೊಡ್ಸ್ಕೋಬೇಕಿದು?
ತ್ರೀ ಟು ಫೋರ್ ಅಂದರೆ ಸಾಕಾಗತ್ತೆ.
ಹೌದಾ?
ಕ್ಲೋಸ್ ಮಾಡುವ.
ಓಕೆ,
ಕ್ಲೋಸ್ ಮಾಡಿ ಒಂದು ಲಿಡ್ ಓಪನ್ ಮಾಡಿ ತೋರಿಸ್ತಾ ಇದೆ ನೋಡಿ. ಲಿಡ್ ಓಪನ್ ಮಾಡಬೇಕಾದ್ರೆ ತುಂಬ ಕೇರ್ಫುಲ್ಲಾಗಿ ಮಾಡಬೇಕು ಈ ಥರ.
ಎಣ್ಣೆಯಲ್ಲೇ ಮುಳುಗಿದೆ.
Chicken sambar ನೋಡಿ ಇವಾಗ ನೈಂಟಿ ಪರ್ಸೆಂಟ್ ರೆಡಿ ಆಗಿದೆ.
ಓಕೆ,
ಇವಾಗ ಲಾಸ್ಟಲ್ಲಿ ಮೊಟ್ಟೆ ಎತ್ತಿಟ್ಕೊಂಡಿದ್ನಲ್ವಾ, ಅದನ್ನು ಇವಾಗ ಹಾಕ್ಕೋಬೇಕು.
ಹಾಂ,
ಮುಂಚೆನೇ ಹಾಕಿದ್ರೆ ಏನಾಗುತ್ತೆ ಅಂದರೆ ಮೊಟ್ಟೆ ಏನಾದರೂ ಒಡೆದೋದ್ರೆ ಅದು ಸಾಂಬಾರು ಹೊಲ್ಸಾಗ್ಬಿಡತ್ತೆ.
ಹ್ಞೂ.
ಇವಾಗ ಎತ್ತಿಡುವ, ಆಯಿತಾ?
ಓಕೆ.
ಸಾಂಬಾರು ಈ ಕಡೆ ಎತ್ತಿಟ್ಬಿಟ್ಟು ಮುದ್ದೆ ಮಾಡ್ಕೊಂಬಿಡೋಣ, ಆಯಿತಾ?
ಆಯ್ತೇನಪ್ಪ ಮುದ್ದೆ?
ಮಾಡ್ತಾ ಇದ್ದೀನಲ್ವಾ? ಚೆನ್ನಾಗಿದೆಯಾ ಮುದ್ದೆ?
ಬಿಸಿ ಬಿಸಿ ಮುದ್ದೆ ಕೋಳಿ ಸಾರು.
ಸಕ್ಕತ್ತಾಗಿದೆ.
ಬೆಣ್ಣೆ ಹಾಕ್ದೆ ಬೆಣ್ಣೆ ಥರ ಮುದ್ದೆ ಮಾಡೋದು ಹೇಗೆ ಅಂದರೆ ನನ್ನ ಹೆಂಡತಿ ಕೇಳಿ ಹೇಳ್ತೀನಿ.
ರೆಡಿಯಾಗಿದೆ, ತಗೊಳ್ಳಿ, ಊಟ ಮಾಡಿ.